ದೆಹಲಿಯ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ದ್ವಿತೀಯ ಟೆಸ್ಟ್ ಪಂದ್ಯದಲ್ಲಿ ವೆಸ್ಟ್ ಇಂಡೀಸ್ ಎರಡನೇ ದಿನದಾಟಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ನಲವತ್ತು ರನ್ ಗಳಿಸಿದೆ. ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ ಗಳಿಸಿರುವ ಐನೂರ ಹದಿನೆಂಟು ರನ್ಗಳ ಬಾಕಿ ತೀರಿಸಲು ವೆಸ್ಟ್ ಇಂಡೀಸ್ಗೆ ಇನ್ನೂ ಮುನ್ನೂರ ಎಪ್ಪತ್ತೆಂಟು ರನ್ಗಳ ಅಗತ್ಯವಿದೆ. ಎರಡನೇ ದಿನದಾಟದ ಅಂತ್ಯಕ್ಕೆ ವೆಸ್ಟ್ ಇಂಡೀಸ್ ಪರ ಶೈ ಹೋಪ್ ಮೂವತ್ತೊಂದು, ಅಲಿಕ್ ಅಥಾಂಜೆ ಹದಿನಾಲ್ಕು ರನ್ ಗಳಿಸಿ ಕ್ರೀಸ್ನಲ್ಲಿದ್ದು ನಾಳೆಗೆ ಆಟ ಕಾಯ್ದಿರಿಸಿದ್ದಾರೆ. ಭಾರತದ ಪರ ರವೀಂದ್ರ ಜಡೇಜಾ ಎರಡು, ಕುಲ್ದೀಪ್ ಯಾದವ್ ಒಂದು ವಿಕೆಟ್ ಪಡೆದರು. ಇದಕ್ಕೂ ಮುನ್ನ ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ ಐದು ವಿಕೆಟ್ ನಷ್ಟಕ್ಕೆ ಐನೂರ ಹದಿನೆಂಟು ರನ್ ಮಾಡಿ ಡಿಕ್ಲೇರ್ ಮಾಡಿಕೊಂಡಿದೆ. ಭಾರತದ ಪರ ಯಶಸ್ವಿ ಜೈಸ್ವಾಲ್ ನೂರ ಎಪ್ಪತ್ತೈದು, ಶುಭ್ಮನ್ ಗಿಲ್ ನೂರ ಇಪ್ಪತ್ತೊಂಬತ್ತು, ಸಾಯಿ ಸುದರ್ಶನ್ ಎಂಬತ್ತೇಳು, ಧ್ರುವ್ ಜುರೇಲ್ ನಲವತ್ನಾಲ್ಕು, ನಿತೀಶ್ ಕುಮಾರ್ ರೆಡ್ಡಿ ನಲವತ್ಮೂರು, ಕೆಎಲ್ ರಾಹುಲ್ ಮೂವತ್ತೆಂಟು ರನ್ ಗಳಿಸಿದ್ದಾರೆ. ಅಹಮದಾಬಾದ್ನಲ್ಲಿ ನಡೆದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ಇನ್ನಿಂಗ್ಸ್ ಮತ್ತು ನೂರ ನಲವತ್ತು ರನ್ಗಳ ಅಂತರದಿಂದ ಗೆಲುವು ಸಾಧಿಸಿ ಸರಣಿಯಲ್ಲಿ ಒಂದು ಸೊನ್ನೆ ಅಂತರದಲ್ಲಿ ಮುಂದಿದೆ.